ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಅಪರೂಪದ ವಿಭಿನ್ನ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮವನ್ನು ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಈಗಲೇ ಈ ವಿಡಿಯೋ ಕೆಳಗಡೆ ವೀಕ್ಷಕರೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ತಿಂಗಳ ಕೊನೆಗೆ ನಾವು ಪ್ರತಿ ತಿಂಗಳು ಕೂಡ ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ರ್ಯಾಂಡಮ್ ಆಗಿ ಲಕ್ಕಿ ಡ್ರಾದಲ್ಲಿ ಹಾಕ್ತೀವಿ. 6 ಜನ ವೀಕ್ಷಕರ ಹೆಸರನ್ನ ತೆಗಿತೀವಿ. ಅದರಲ್ಲಿ ಮೊದಲನೇ ವೀಕ್ಷಕರು ಮೊಬೈಲ್ ಫೋನ್ ಗೆದ್ದಿರ್ತಾರೆ. ಇನ್ನುಳಿದ 5 ರಿಂದ 6 ವೀಕ್ಷಕರಿಗೆ ಅತೀ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆ ಬೇರನ್ನ ಉಡುಗೊರೆಯಾಗಿ ಕೊಡ್ತೀವಿ. ನಿಮಗೂ ಈ ಬಹುಮಾನವನ್ನ ಗೆಲ್ಲಬೇಕು ಅಂದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ನಮ್ಮ ಸಬ್ಸ್ಕ್ರೈಬರ್ ಎಲ್ಲರೂ ಕೂಡ ಈ ವಿಡಿಯೋ ಕೆಳಗಡೆ ಜಾಯಿನ್ ಅಂತ ಬಟನ್ ಇದೆ, ಆ ಜಾಯಿನ್ ಅನ್ನೋ ಬಟನ್ ಅನ್ನ ಒತ್ತೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಆ ಜಾಯಿನ್ ಬಟನ್ ಒತ್ತಿದ್ರೆ ಜೀತ್ ಮೀಡಿಯಾ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ಮೇಲೆ ನಿಮಗೆ ಮೆಂಬರ್ಸ್ಗಳಿಗೆ ಅಂತ ವಿಶೇಷವಾದಂತ ಹೊಸ ಹೊಸ ವಿಡಿಯೋಗಳು, ವಿಭಿನ್ನ ವಿಭಿನ್ನ ಒಂದು ವಿಷಯದ ಮೇಲೆ ನಾನು ಮಾಡಿರುವಂತ ವಿಡಿಯೋಗಳಿರುತ್ತೆ, ಹಾಗೆ ಪಾಡ್ಕಾಸ್ಟ್ಗಳಿರುತ್ತೆ, ಅದು ಅಲ್ಲದೆ ಮೆಂಬರ್ಸ್ಗೆ ಅಂತ ಲೈವ್ಗಳಿರುತ್ತೆ. ಅದನ್ನೆಲ್ಲ ನೋಡ್ಬೋದು. ಈ ಎಲ್ಲ ಸೌಲಭ್ಯಗಳನ್ನ ಬಳಸ್ಕೊಳ್ಳಿ ವೀಕ್ಷಕರೇ. ಅದೇ ರೀತಿ ಇನ್ನೂ ಒಂದು ಶುಭ ಸಮಾಚಾರ ಏನಪ್ಪಾ ಅಂದ್ರೆ, ಬರುವ ಶನಿವಾರ ಡಿಸೆಂಬರ್ 7ನೇ ತಾರೀಕಿಗೆ ಚಂಪಾಷಷ್ಠಿ ಇದೆ. ಅದಕ್ಕೆ skanda shashti ಅಂತ ಹೇಳ್ತಾರೆ, ಸುಬ್ರಹ್ಮಣ್ಯ ಷಷ್ಠಿ ಅಂತ ಹೇಳ್ತಾರೆ, ಚಂಪಾಷಷ್ಠಿ ಅಂತ ಕೂಡ ಹೇಳ್ತಾರೆ. ಈ ದಿನ ವಿಶೇಷವಾಗಿ ಉಪವಾಸ ಮಾಡ್ತಾರೆ, ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ವ್ರತ ಅನುಷ್ಠಾನಗಳಲ್ಲಿ ತೊಡಗಿರ್ತಾರೆ, ಸ್ವಾಮಿಯ ಆಶೀರ್ವಾದಕ್ಕೆ ಕೃಪೆಗೆ ಪಾತ್ರರಾಗ್ತಾರೆ. ಅದೇ ದಿನ ನಾನು 2 ಸಿಂಪಲ್ ರೆಮಿಡಿ ಹೇಳ್ಕೊಡ್ತೀನಿ, 2-3 ರೆಮಿಡಿ. ಅದನ್ನು ಮಾಡಿ ನೋಡಿ, ನಿಮಗೆ ಹೇಗೆ ಜೀವನದಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ತಕ್ಷಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಸರ್ಪದೋಷದಿಂದ ಮುಕ್ತಿ. ಯಾಕೆಂದ್ರೆ ಯಾರಿಗಾದ್ರೂ ಪದೇ ಪದೇ ಕನಸಿನಲ್ಲಿ ಸರ್ಪ ಕಾಣಿಸ್ಕೋತಾ ಇದ್ರೆ, ಹಾವುಗಳು ಕಾಣಿಸ್ಕೋತಾ ಇದ್ರೆ, ಇದಕ್ಕೆ ನೋಡಿ, ಬರೀ ಸರ್ಪದೋಷ ಅನ್ನುವಂಥದ್ದು ಕೇವಲ ಹಾವಿಗೆ ತೊಂದರೆ ಕೊಟ್ಟು, ಅಥವಾ ನೀವು ಕೇಳಿರ್ಬೋದು, ನಮ್ಮ ತಂದೆಯವರ ಕಾಲದಲ್ಲಿ ಅವರು ಹಾವನ್ನು ಹೊಡೆದಿದ್ರಂತೆ, ಸಾಯಿಸಿದ್ರಂತೆ, ಅಜ್ಜನವರು ಮುತ್ತಜ್ಜನವರು, ಹೀಗಾಗಿ ನಮಗೆ ಸರ್ಪದೋಷ ಬಂದಿರಬಹುದೇನೋ, ಸಾಕಷ್ಟು ಜನ ಮಾತಾಡ್ಕೊಳ್ಳೋದನ್ನ ನೀವು ಕೇಳಿಯೇ ಕೇಳಿರ್ತೀರ. ಇದು ಸರ್ವೇ ಸಾಮಾನ್ಯ. ಆದರೆ ಅದು ಕೇವಲ ಸರ್ಪಕ್ಕೆ ತೊಂದರೆ ಕೊಟ್ರೆ ಬರುವಂಥದ್ದಲ್ಲ. ನಿಮ್ಮ ಪೂರ್ವಜನ್ಮದ ಪುಣ್ಯ, ಪಾಪದ ಫಲ, ಕರ್ಮಾಧಿಪತಿ, ಕರ್ಮಸ್ಥಾನ, ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಯಾವ ರೀತಿ ಜಾತಕದಲ್ಲಿ ಈ ಸರ್ಪದೋಷ ಉಂಟಾಗುತ್ತೆ ಅದನ್ನೆಲ್ಲ ಎನಲೈಸ್ ಮಾಡಬೇಕು. ಸಾಧ್ಯ ಆದ್ರೆ ನಿಮ್ಮ ಜಾತಕವನ್ನ ನನ್ನ ಹತ್ರ ಎನಲೈಸ್ ಮಾಡ್ಕೊಳ್ಳಿ, ನಿಮಗೆ ನಾನು ನೋಡಿ ಹೇಳ್ತೀನಿ ನಿಮಗೆ ಸರ್ಪದೋಷ ಇದೆಯಾ ಇಲ್ವಾ ಅಂತ ಹೇಳಿ. ಇವತ್ತಿನ ವಿಷಯವನ್ನು ನೋಡೋದಕ್ಕಾಗಿ ಈ ಡಿಸೆಂಬರ್ 7ನೇ ತಾರೀಕಿಗೆ ನಿಮ್ಮ ಅತಿಯಾದಂತಹ ಬ್ಯುಸಿ ಲೈಫಲ್ಲಿದ್ರೂ ಕೂಡ ಒಂದೇ ಒಂದು ನಿಮಿಷ ಸಾಕು, ಇದನ್ನ ಪಟ್ಟಂತ ಮಾಡ್ಕೊಂಡ್ಬಿಡ್ಬೋದು. ರೆಮಿಡಿನ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ಒಂದೊಂದು ರೂಪಾಯಿನೂ ಖರ್ಚು ಮಾಡಬೇಡಿ. ಏನ್ ಮಾಡಬೇಕು ಅಂತ ಹೇಳ್ತೀನಿ. ಡಿಸೆಂಬರ್ 7ನೇ ತಾರೀಕಿಗೆ ಈ ಚಂಪಾಷಷ್ಠಿ ಏನಿದೆ, ಆ ದಿನ ಸ್ನಾನದ ನೀರಿನಲ್ಲಿ ಮೂರರಲ್ಲಿ ಒಂದು ವಸ್ತು ಹಾಕಿ ಸ್ನಾನ ಮಾಡೋದಕ್ಕೆ ಮರಿಬೇಡಿ. ಬಹಳ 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 ಶ್ರೇಷ್ಠ. ಯಾಕೆಂದ್ರೆ ಈ ಎಲ್ಲಾ ವಸ್ತುಗಳು ಸುಬ್ರಹ್ಮಣ್ಯ ಸ್ವಾಮಿಯಿಂದ ಆಶೀರ್ವದಿಸಲ್ಪಟ್ಟಿದ್ದು. ಯಾರು ಈ ವಸ್ತುಗಳನ್ನ ಇಟ್ಟುಕೊಂಡು ಅಂದ್ರೆ ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡ್ತಾರೋ ಅಂತವರಿಗೆ ಪಟ್ಟಂತ 24 ಗಂಟೆಯಲ್ಲಿ ಸ್ವಾಮಿಯ ಕೃಪೆ ಆಗತ್ತೆ, ನಿಮಗೆ ವ್ಯತ್ಯಾಸ ಕಾಣಿಸುತ್ತೆ. ಅದಕ್ಕಿಂತ ಮುಂಚಿತವಾಗಿ ಈ ಚಂಪಾಷಷ್ಠಿ ಅಂದ್ರೇನು, ಅದರ ಕಥೆಯನ್ನ ಕೇಳ್ಬಿಡಿ. ಚಿಕ್ಕದಾಗಿ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ ನಿಮಗೆ. ಆ ಕಥೆಯನ್ನ ಕೇಳಿದ ಮಾತ್ರಕ್ಕೆ ಸಾಕಷ್ಟು ಜನರಿಗೆ ಸರ್ಪದೋಷದಿಂದ ಮುಕ್ತಿ ಸಿಗುತ್ತೆ. ರಾಹು ತೊಂದರೆ ಇದ್ದರೆ ಅದು ತೊಲಗುತ್ತೆ, ಶನಿ ಕಾಟ ತೊಲಗುತ್ತೆ, ಸಾಕಷ್ಟು ಒಂದು ಚಮತ್ಕಾರನೇ ನಡೆಯುತ್ತೆ. ಕೇಳಿ, ಅದನ್ನು ಹೇಳ್ತೀನಿ ನಾನು ನಿಮಗೆ. ವೀಕ್ಷಕರೇ, ಚಂಪಾಷಷ್ಠಿ ಈ ದಿನ ಸುಬ್ರಹ್ಮಣ್ಯದಲ್ಲಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರಥೋತ್ಸವ ನಡೆಯುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಪೂಜೆ, ಅಲಂಕಾರ, ತುಂಬಾ ಅಂದ್ರೆ ತುಂಬಾ ಅದ್ಭುತವಾದಂತಹ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಇದರ ಹಿಂದೆ ಒಂದು ಪೌರಾಣಿಕ ಕಥೆ ಇದೆ, ಅದನ್ನ ಕೇಳಿ. ವಿಶೇಷವಾಗಿ ಈ ಚಂಪಾಷಷ್ಠಿಯ ದಿನ ಅಕ್ಕಿ, ಆಹಾರ, ವಸ್ತ್ರಗಳು ನಿಮ್ಮ ಕೈಯಲಾದಷ್ಟು ದಾನ ಮಾಡುವಂತಹ ಒಂದು ವಾಡಿಕೆ ಸಂಪ್ರದಾಯ ಇದೆ. ಸ್ಕಂದ ಷಷ್ಠಿಯ ಪೌರಾಣಿಕ ಹಿನ್ನೆಲೆಯ ಕಥೆಯನ್ನ ಕೇಳ್ಬಿಡಿ. ಕೇಳಿದ ಮೇಲೆ ರೆಮಿಡಿ ಹೇಳ್ತೀನಿ. ಈ ಕಥೆಯನ್ನ ಸ್ವಲ್ಪ ಮಿಸ್ ಮಾಡಬಾರ್ದು, ಸ್ಕಿಪ್ ಮಾಡಬಾರ್ದು, ತದೇಕ ಚಿತ್ತದಿಂದ ಕೇಳಿ. ಚಂಪಾಷಷ್ಠಿಯನ್ನ ಯಾಕೆ ಆಚರಿಸ್ತೀವಿ ಅಂತ ಹೇಳಿ, ಕಶ್ಯಪ ಎಂಬ ಋಷಿಗೆ 13 ಜನ ಪತ್ನಿಯರಿರ್ತಾರೆ. ಇವರೆಲ್ಲರೂ ಕೂಡ ದಕ್ಷನ ಮಕ್ಕಳು. ದಕ್ಷನ ಹೆಸರನ್ನು ಕೇಳಿರ್ತೀರಿ ನೀವು, ದಕ್ಷನ ಮಕ್ಕಳು. ಅದರಲ್ಲಿ ಕದ್ರ ಮತ್ತು ವಿನೂತ ಕೂಡ ಇಬ್ಬರು. ಕದ್ರ ವಿನೂತಳನ್ನ ಆಟದಿಂದ ಮೋಸದಲ್ಲಿ ಸೋಲಿಸಿ ತನ್ನ ಚರಣದಾಸಿಯನ್ನಾಗಿ ಮಾಡ್ಕೊಂಡ್ಬಿಡ್ತಾಳೆ.
ವಿನೋತಾಳ ಮಗ ಗರುಡ. ಗರುಡ ಪಕ್ಷಿ ನೀವೆಲ್ಲ ಕೇಳಿರ್ತೀರ. ಕದ್ರನ ಮಕ್ಕಳು ಸರ್ಪಗಳು. ಗರುಡನಿಗೆ ತನ್ನ ತಾಯಿಗಾದ ಮೋಸವನ್ನ ತಿಳಿದ್ಬಿಟ್ಟು ತುಂಬಾ ಕೋಪ ಬರುತ್ತೆ. ಹಾಗಾಗಿ ಗರುಡ ಏನ್ ಮಾಡ್ತಾನೆ ಅಂದ್ರೆ ಸರ್ಪಗಳನ್ನ ಕುಕ್ಕಿ ಕುಕ್ಕಿ ತನ್ನ ದ್ವೇಷವನ್ನ ತೀರಿಸ್ಕೋತಾ ಇರ್ತಾನೆ. ಗರುಡನಿಂದ ಪಾರಾಗೋದಕ್ಕೆ ಶೇಷ ವೈಕುಂಠದಲ್ಲಿ ಹರಿಯ ಶರಣಕ್ಕೆ ಬರ್ತಾನೆ. ಹರಿಯ ಕೆಳಗಡೆ ಏನು ಶೇಷ ಶಯನ ಅದನ್ನೆಲ್ಲ ನೋಡಿರ್ತೀರ. ಇನ್ನು ಉಳಿದ ಸರ್ಪಗಳು ಶಿವನ ಕೊರಳಲ್ಲಿ ಬರುತ್ತವೆ, ಶಿವನ ಒಂದು ಪಾದಕ್ಕೆ ಶರಣಾಗುತ್ತವೆ. ವಾಸುಕಿ ಎನ್ನುವ ಸರ್ಪ ಕುಮಾರಧಾರ ನದಿ, ಸುಬ್ರಹ್ಮಣ್ಯದ ಹತ್ತಿರ ಕುಮಾರಧಾರ ನದಿ ಏನು ಹರಿಯುತ್ತೆ, ಪಕ್ಕದಲ್ಲಿನ ಗುಹೆಯಲ್ಲಿ ಅಡಗಿ ಕೂತ್ಕೊಳ್ಳುತ್ತೆ. ಅಲ್ಲಿಗೂ ಕೂಡ ಗರುಡ ಬರ್ತಾನೆ. ಆಗ ಕಶ್ಯಪ ಮುನಿಗಳು ಬಂದು ತನ್ನ ಮಕ್ಕಳು ಯುದ್ಧ ಮಾಡೋದನ್ನ ನೋಡಿ ತುಂಬಾ ಸಂಕಟಪಟ್ಟು ಯುದ್ಧವನ್ನ ನಿಲ್ಲಿಸೋದಕ್ಕೆ ಕೇಳುತ್ತಾರೆ. ವಾಸುಕಿ ಪ್ರಾಣಭಯದಿಂದ ಶಿವನ ಮೊರೆಗೆ ಹೋದಾಗ ಆಗ ಶಿವ ಹೇಳ್ತಾರೆ, ಹೆದರಬೇಡ, ಸರ್ಪಕುಲದ ರಕ್ಷಣೆಗೆ ನನ್ನ ಮಗ ಸುಬ್ರಹ್ಮಣ್ಯ ಬರುತ್ತಾನೆ ಅಂತ ಹೇಳ್ತಾರೆ ಶಿವ. ಆಗ ಸುಬ್ರಹ್ಮಣ್ಯ ರಾಕ್ಷಸ ತಾರಕಾಸುರನನ್ನ ಕೊಂದು ಆಯುಧ ತೊಳೆಯೋದಕ್ಕೆ ಧಾರಾ ನದಿಗೆ ಬರ್ತಾರೆ. ಆ ಧಾರಾ ನದಿಯಲ್ಲಿದೆ ಸುಬ್ರಹ್ಮಣ್ಯದಲ್ಲಿ ಕುಮಾರಧಾರ ಅಂತ ಏನ್ ಹೇಳ್ತೀವಲ್ಲ, ಆ ಸುಬ್ರಹ್ಮಣ್ಯ ತಮ್ಮ ಆಯುಧವನ್ನ ತೊಳೆದಿದ್ರಿಂದ ಅದಕ್ಕೆ ಕುಮಾರಧಾರ ಎನ್ನುವ ಹೆಸರು ಬಂತು. ಇನ್ನು ಇಂದ್ರನು ತನ್ನ ಮಗಳಾದ ದೇವಸೇನೆಯನ್ನ ಸುಬ್ರಹ್ಮಣ್ಯನಿಗೆ ಮದುವೆ ಮಾಡಿಕೊಟ್ಟು ಸುಬ್ರಹ್ಮಣ್ಯ ಪತ್ನಿ ದೇವಸೇನೆಯ ಜೊತೆಗೆ ವಾಸುಕಿ ಸಮೇತ ಕುಕ್ಕೆಯಲ್ಲಿ ನೆಲೆ ನಿಂತಿದ್ದಾರೆ ಎನ್ನುವಂತಹ, ಹೀಗೆ ಸುಬ್ರಹ್ಮಣ್ಯ ಸರ್ಪ ರಕ್ಷಣೆಯಲ್ಲಿ ಬಂದು ಕುಕ್ಕೆಯಲ್ಲಿ ನೆಲೆಸಿದ್ದಾರೆ. ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಸರ್ಪದೋಷ ನಿವಾರಣೆಯಾಗತ್ತೆ ಎನ್ನುವ ಐತಿಹ್ಯ. ಹಾಗಾಗಿ ಈ ಒಂದು ಕಥೆಯನ್ನ ಕೇಳಿದ್ರಿ, ಇದು ತುಂಬಾ ಪವರ್ಫುಲ್ ಕತೆ, ಯಾಕೆ ಚಂಪಾಷಷ್ಠಿಯನ್ನು ಆಚರಿಸ್ತೀವಿ ಅನ್ನೋದ್ರ ಬಗ್ಗೆ. ಇನ್ನ ಸ್ನಾನದ ನೀರಿಗೆ ಚಂಪಾಷಷ್ಠಿಯ ದಿನ ಯಾವ ವಸ್ತುಗಳನ್ನ ಹಾಕಿ ಸ್ನಾನ ಮಾಡಿದ್ರೆ ಯಾವ ಯಾವ ರೀತಿ ಲಾಭ, ಮೂರು ವಸ್ತು ಹೇಳ್ತೀನಿ, ಮೂರನ್ನು ಹಾಕೋಬೇಡಿ, ಮೂರರಲ್ಲಿ ಒಂದು ಹಾಕೊಳ್ಳಿ. ತುಂಬಾ ಸಾಲದ ಸಮಸ್ಯೆ ಇದೆ, ಸಾಲನೇ ತೀರ್ತಾ ಇಲ್ಲ, ಕೈಯಲ್ಲಿ ಹಣ ಉಳಿತಾ ಇಲ್ಲ, ಭಾರಿ ಹಣಕಾಸಿನ ಸಮಸ್ಯೆ ಇದೆ ಅಂದ್ರೆ ನೋಡಿ, ಚಕ್ಕೆ ಏನಿದೆ ಇದಕ್ಕೆ ಸಿನಿಮನ್ ಸ್ಟಿಕ್ ಅಂತ ಹೇಳ್ತೀವಿ, ಮಸಾಲೆ ಪದಾರ್ಥ, ಇದರ ಪುಡಿ ಮಾಡಿಟ್ಕೊಳ್ಳಿ. ಇದರ ಪುಡಿ ಮಾಡಿಟ್ಕೊಂಡು ಇದರ ಒಂದು ಚಿಟಿಕೆ ಪುಡಿಯನ್ನ ಚಂಪಾಷಷ್ಠಿಯ ದಿನ ಸ್ನಾನದ ನೀರಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ಸಾಲ ತೀರುತ್ತೆ. ಇದನ್ನು ಬರೆದಿಟ್ಕೊಳ್ಳಿ. ಒಂದು ಮೂರು ಹೇಳ್ತೀನಿ, ಮೂರು ಮಾಡ್ಕೋಬೇಡಿ, ಮೂರಲ್ಲಿ ಒಂದು ಮಾಡಿ. ಸಾಲ ತೀರೋದಕ್ಕೆ ಚಕ್ಕೆಯ ಪುಡಿ ಹಾಕೊಳ್ಳಿ ಸ್ನಾನದ ನೀರಲ್ಲಿ. ಎರಡನೆಯದ್ದು ನೋಡಿ, ಎರಡನೆಯದ್ದು ಹಾಲು. ಹಾಲನ್ನ ನೋಡ್ತಾ ಇದ್ದೀರಿ, ಎರಡೇ ಎರಡು ಹನಿ ಹಸಿ ಹಾಲು ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ಸರ್ಪದೋಷದಿಂದ ಮುಕ್ತಿ. ಕನಸಿನಲ್ಲಿ ಸರ್ಪಗಳು ಕಾಣಿಸೋದು ನಿಂತು ಹೋಗುತ್ತೆ.
ಎರಡನೆಯದು. ಮೂರನೆಯದ್ದು ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರೋದು ಚಂಪಕ ಹೂ ಅಥವಾ ಸಂಪಿಗೆ ಹೂವು ಅಂತ ಹೇಳ್ತಾರೆ. ಇದನ್ನ ನೋಡಿರ್ತೀರಿ, ತುಂಬಾ ಸುಗಂಧ ಭರಿತ ಹೂವು ಇದು. ಈ ಹೂವಿನ ಗಿಡ, ಸಂಪಿಗೆ ಹೂವಿನ ಗಿಡ ಇರುವ ಕಡೆಗೆ ಸರ್ಪಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಇದರ ಸ್ಮೆಲ್ಲಿಗೆ ಅದು ಅಟ್ರಾಕ್ಟ್ ಆಗಿ ಬರುತ್ತೆ ಅನ್ನುವ ಮಾತನ್ನ ನಾವು ಕೇಳಿದ್ದೀವಿ. ಇದು ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಆದರೆ ಇದು ಮಾತ್ರ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಅತೀ ಪ್ರಿಯವಾದಂಥದ್ದು. ಇದರ ಮೇಲೆ ಸ್ವಾಮಿಯ ಆಶೀರ್ವಾದ ಅತಿ ಹೆಚ್ಚಿನ ತರದಲ್ಲಿ ಇರುತ್ತೆ. ಹಾಗಾಗಿ ಈ ಚಂಪಕ ಹೂ ಇದರ ಒಂದು ಸಂಪಿಗೆ ಹೂವು ಅಂತ ಏನು ಹೇಳ್ತೀವಿ, ಇದು ಎಲ್ಲ ಕಡೆಗೂ ಸಿಗುತ್ತೆ. ನಿಮಗೆ ಮನೆ ಹತ್ರ ಸಿಗ್ಲಿಲ್ಲ ಅಂದ್ರೆ ಮಾರ್ಕೆಟ್ ಅಲ್ಲಾದ್ರೂ ಮಾರಾಟ ಮಾಡೇ ಮಾಡ್ತಾರೆ. ಪ್ರತಿದಿನ ಸಿಗುತ್ತೆ ಮಾರ್ಕೆಟ್ ಅಲ್ಲಿ, ಹೂವಿನ ಅಂಗಡಿ ಅಲ್ಲಿ ಇಲ್ಲಿ ಸಿಕ್ಕೇ ಸಿಗುತ್ತೆ. ಅಥವಾ ನಿಮ್ಮ ಊರಿನ ಹತ್ರ ಎಲ್ಲಾದ್ರೂ ಸಂಪಿಗೆ ಹೂವಿನ ಗಿಡ ಇದ್ರೆ ಇದನ್ನ ಯಾರ್ದಾದ್ರೂ ಮನೆ ಹತ್ರ ಇದ್ರೆ ಅವರಿಂದ ಕೇಳಿ ತಗೊಳ್ಳಿ. ಅಥವಾ ಅದು ಓಪನ್ ಆಗಿದ್ರೆ ಒಂದು ಹೂವನ್ನ ಹರ್ಕೊಳ್ಳಿ. ಹೂವನ್ನ ಹರ್ಕೊಂಡ್ಬಿಟ್ಟು ಈ ಸಂಪಿಗೆ ಹೂವಿನ ಒಂದು ದಳ, ಇಲ್ಲೇನೋ ಒಂದು ದಳ ಕಾಣಿಸ್ತಾ ಇದೆ ನೋಡಿ, ಒಂದು ಎಲೆ ಕಾಣಿಸ್ತಾ ಇದೆ ಅಲ್ಲ, ಟಕ್ ಅಂತ ಇದನ್ನ ಎಲೆ ತಗೊಂಡ್ಬಿಟ್ಟು ಅದನ್ನ ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡಿ, ಆಮೇಲೆ ಆ ಹೂವಿನ ಎಲೆ ಏನಿರುತ್ತಲ್ಲ, ಸ್ನಾನ ಮಾಡಿದ ನಂತರ ಅದನ್ನು ಮತ್ತೆ ಮರದ ಕೆಳಗಡೆ, ಯಾವ್ದಾದ್ರು ಮರದ ಕೆಳಗಡೆ ವಿಸರ್ಜನೆ ಮಾಡ್ಬಿಡಿ, ಅಲ್ಲಿ ಇಟ್ಬಿಡಿ, ಮರದ ಕೆಳಗಡೆ ಇಟ್ಬಿಡಿ. ಸಂಪಿಗೆ ಹೂವಿನ ಒಂದು ಎಲೆಯನ್ನ, ಒಂದೇ ಒಂದು ಎಲೆಯನ್ನ ಅಥವಾ ಪೂರ್ತಿ ಹೂ ಸಿಕ್ಕರು ಸರಿನೇ, ಅದನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಚಂಪಾಷಷ್ಠಿಯ ದಿನ ಸಂತಾನ ಪ್ರಾಪ್ತಿ. ಯಾರ್ಯಾರು ಸಂತಾನ ಪ್ರಾಪ್ತಿಗೆ ಕಾಯ್ತಾ ಇದ್ದೀರಿ, ಈ ರೆಮಿಡಿ ಮಾಡ್ಕೊಂಡು ನೋಡಿ, ಬರೆದಿಟ್ಕೊಳ್ಳಿ ಇವತ್ತಿನ ಡೇಟ್ ಹಾಕಿ ಸ್ವಾಮಿಗೆ ಪ್ರಾರ್ಥನೆ ಮಾಡಿ. ಚಂಪಾಷಷ್ಠಿಯ ದಿನ ಆ ದಂಪತಿಗಳು ಉಪವಾಸ ಮಾಡಿ, ಅದೇನು ಕ್ರಮಗಳಿರುತ್ತೆ ನಿಮಗೆ ಗೊತ್ತಿದೆ. ಚಂಪಾಷಷ್ಠಿಯ ದಿನ ಸುಬ್ರಹ್ಮಣ್ಯ ಪೂಜೆ ಮಾಡಿ ಉಪವಾಸ ಮಾಡಿ. ಆದರೆ ಗಂಡ ಮತ್ತು ಹೆಂಡತಿ ಸಪರೇಟ್ ಸಪರೇಟ್ ಆಗಿ ಸ್ನಾನದ ನೀರಿನಲ್ಲಿ ಈ ಒಂದು ವಿಶೇಷವಾದಂತಹ ಸಂಪಿಗೆ ಹೂವನ್ನು ಹಾಕಿ ಸ್ನಾನ ಮಾಡೋದಕ್ಕೆ ಮರಿಬೇಡಿ. ಒಂದೇ ವರ್ಷದಲ್ಲಿ ಈ ಡಿಸೆಂಬರ್ 7ಕ್ಕೆ, ಡಿಸೆಂಬರ್ 7 2024ಕ್ಕೆ ಚಂಪಾಷಷ್ಠಿ ಇದೆ. ಮುಂದಿನ ವರ್ಷ 2025 ಡಿಸೆಂಬರ್ ಅಲ್ಲಿ ಮತ್ತೆ ಚಂಪಾಷಷ್ಠಿ ಬರುತ್ತೆ. ನಿಮ್ಮ ಮನೆಗೆ ಕಂದಮ್ಮನ ಆಗಮನ ಆಗ್ಲೇಬೇಕು, ಖಂಡಿತವಾಗಿ ಸಂತಾನ ಪ್ರಾಪ್ತಿ ಆಗತ್ತೆ. ಅದೆಂಥದ್ದೇ ದೊಡ್ಡ ಒಂದು ಸರ್ಪದೋಷ ಆಗ್ಲಿ, ಸಂತಾನಕ್ಕೆ ಏನೇ ರಾಹು ಕೇತು ಶನಿ ಅಡೆತಡೆ ಆಗ್ಲಿ, ಏನೇ ಇದ್ರೂ ಅದು ನಿವಾರಣೆ ಆಗತ್ತೆ. ಸಿಂಪಲ್ ರೆಮಿಡಿ ಕೊಟ್ಟಿದ್ದೀನಿ, ಅದು ತುಂಬಾ ಎಫೆಕ್ಟಿವ್ ಇದೆ. ಮಾಡ್ಕೊಂಡು ನೋಡಿ, ತುಂಬಾ ಒಳ್ಳೇದಾಗತ್ತೆ ಇದರಿಂದ. ಹಾಗೆ ಈ ಒಂದು ಹೂವಿನ ದಳಗಳನ್ನ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅವರ ಬಕೆಟ್ಗೆ ಹಾಕಿ ಚಂಪಾಷಷ್ಠಿಯ ದಿನ ಸ್ನಾನ ಮಾಡಿಸೋದ್ರಿಂದ ಅವರ ಮೊಂಡು ಹಠ ಕಡಿಮೆ ಆಗುತ್ತೆ, ಸ್ಟಡಿಯಲ್ಲಿ ಕಾನ್ಸಂಟ್ರೇಷನ್ ಬರುತ್ತೆ. ಯಾರಾದರೂ ಮನೆಯಲ್ಲಿ ರೋಗದಿಂದ ಪೀಡಿತರಾಗಿದ್ರೆ ಈ ಒಂದು ಸಂಪಿಗೆ ಹೂವಿನ ದಳವನ್ನು ಅದರಲ್ಲಿ ಹಾಕಿ ಸ್ನಾನ ಮಾಡಿಸೋದ್ರಿಂದ ಆರೋಗ್ಯ ವೃದ್ಧಿ ಆಗ್ತಾ ಬರುತ್ತೆ. ಮೆಡಿಕೇಶನ್ ನಿಲ್ಲಿಸಬೇಡಿ, ಟ್ಯಾಬ್ಲೆಟು ಇಂಜೆಕ್ಷನ್ ಮತ್ತೊಂದು ಕಂಟಿನ್ಯೂ ಮಾಡಿ. ಇಂಥ ಕ್ರಮಗಳನ್ನು ಮಾಡದೆ ಇರಬೇಡಿ. ಈ ಮೂರು ಪವರ್ಫುಲ್ ವಿಧಾನವನ್ನು ಹೇಳಿದ್ದೀನಿ. ಭಗವಂತ ನಿಮಗೆ ಒಳ್ಳೇದು ಮಾಡಲಿ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದ ಸದಾ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರಲಿ. ಈ ವಿಡಿಯೋವನ್ನು ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ರಿಗೂ ಶೇರ್ ಮಾಡಿ.
ಚಂಪಾಷಷ್ಠಿಯ ಈ ಒಂದು ವಿಶೇಷ ರೆಮಿಡಿಗಳು ಅವ್ರಿಗೂ ತಲುಪಲಿ. ಅವ್ರ ಜೀವನದಲ್ಲೂ ಪಾಪ ಕಷ್ಟಗಳಿರ್ಬೋದಲ್ಲ, ಈ ವಿಡಿಯೋ ತಲುಪಿದ ಮೇಲೆ ನಿಮ್ಮ ತರ ಅವ್ರಿಗೂ ಕೂಡ ಬಾಳಲ್ಲಿ ಬೆಳಕು ಬರುತ್ತೆ, ನಿಮ್ಮ ರೀತಿ ಅವ್ರಿಗೂ ಒಳ್ಳೇದಾಗುತ್ತೆ. ಭಗವಂತ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ವಿಶೇಷ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.